ಗೀತಾ, ಗೀತಾ, ಏನು ಮಾಡ್ತಾ ಇದೀಯಾ? ಏನು ಮನೆಯೆಲ್ಲ ಖಾಲಿಯಾಗಿದೆಯಲ್ಲ, ಎಲ್ಲ ಎಲ್ಗೋದ್ರು?
ಬಂದ್ಯಾ? ಬಾ, ನಿನ್ಗಾಗಿ ಕಾಯ್ತಿದ್ದಕ್ಕಂತ ಬಾ. ನಮ್ನ ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದೀಯಾ? ನಮ್ನ ಏನು ಮಾಡಬೇಕು ಅನ್ಕೊಂಡಿದೀಯಾ ಹೇಳು.
ಯಾಕೆ, ಯಾಕೋ, ಏನಾಯ್ತು ಗೀತಾ? ಏನಾಯ್ತು ಹಿಂಗೆ ಮಾತಾಡ್ತಿದೀಯಲ್ಲ?
ಅಯ್ಯೋ, ಅವಳೆಲ್ಲ ನಿನ್ನ ತಂಗಿ ಇಲ್ಲಿ ಬಂದು ಕೂತಾವಳಲ್ಲ ನಮ್ಮ ಹೊಟ್ಟೆ ಉರ್ಸಕ್ಕೆ. ಅವಳು ಏನು ಮಾಡ್ಬೇಕು ಅನ್ಕೊಂಡಿದ್ಯಾ ಹೋಗಿ ಮಾಡು. ಅವು ಮಗಳು ಸೇರ್ಕೊಂಡು ನಮ್ಮನ್ನ ಹೊಟ್ಟೆ ಉರಿಸ್ತಾವ್ರೆ ಇವತ್ತು. ಅವ್ವ ಮಗಳು ಸೇರ್ಕೊಂಡು ನನಗೆ ಕೈ ಕಾಲು ಮುರಿಯೋವರೆಗೆ ಹೊಡೆದವ್ರೆ. ಅದೇನು ಮಾಡ್ಬೇಕು ಹೇಳಿಲ್ಲ. ಅವ್ರು ಇರಬೇಕು ಇಲ್ಲ ನಾನು ಇರ್ಬೇಕು ಈ ಮನೇಲಿ.
ಯಾಕೆ ಗೀತಾ, ಏನಾಯ್ತು? ಯಾಕೆ ಜಗಳ ಆಡಿದ್ರಿ? ಮನೆಗೆ ಬಂದ ತಕ್ಷಣ ನಿಮ್ದು ಇದೆಯಾ ಯಾವಾಗ್ಲೂ? ನಮ್ಗಾರು ನೆಮ್ಮದಿ ಕೊಡಿ ಪ್ಲೀಸ್.
ನಮಗೆಲ್ಲ ನೆಮ್ಮದಿ ಸಿಗ್ತದೆ? ನಿಮ್ಮ ಅವನು ಅವಳುವೆ ಮನೆಯನ್ನು ತೊಳ್ಕೋರಿಗೆ ನಮಗೆಲ್ಲ ನೆಮ್ಮದಿ ಸಿಗ್ತದೆ ಹೇಳು? ನಮ್ಮ ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದೀಯ ನೀನು?
ಆಯಿತು ಆಯಿತು, ಬಾಯಿ ಮುಚ್ಚು ನೀನು, ಅದೇನು ಕೇಳ್ತೀನಿ.
ಕೇಳು, ಇವತ್ತೇ ಒಂದು ಡಿಸೈಡ್ ಮಾಡು. ಡಿಸೈಡ್ ಮಾಡಿದ್ರೆ ಸರಿ.
ಅಮ್ಮ, ಅಮ್ಮ.
ಯಾಕಪ್ಪ, ಏನಾಯ್ತು?
ಅಮ್ಮ, ಯಾಕ್ರಮ್ಮ ಡೈಲಿ ಜಗಳ ಆಡ್ತೀರಾ? ನಮ್ಮನ್ನ ಯಾಕಮ್ಮ ಹಿಂಗೆ ಹೊಟ್ಟೆ ಉರಿಸ್ತೀರಾ? ಕೆಲಸ ಮಾಡ್ಕೊಂಡು ಬಂದಿರ್ತೀವಿ, ಮನೆಗೆ ಬಂದಾಗ ಸ್ವಲ್ಪ ನೆಮ್ಮದಿ ಬೇಡವಾ?
ಅದಾ ನಿನ್ನ ಹೆಡ್ತಿಗಳು, ನಿನ್ನ ಹೆಡ್ತಿ ಬಾಯಿ ಬಂದಂಗೆ ಮಾತಾಡೋಕೆ ನಿಂತವಳೆ. ಹ್ಞೂ, ಮಾತಾಡ್ತೀನಿ. ಇದು ನನ್ನ ಮನೆ, ನನ್ನ ಗಂಡನ ಮನೆ, ನಾನು ಮಾತಾಡ್ದೆ ಮಾತಾಡ್ತೀನಿ.
ಗೀತಾ, ನಾನು ಕೇಳ್ತಿಲ್ಲ, ನೀನು ಮುಚ್ಚು ಬಾಯಿನ.
ನೋಡು ನೋಡು ನೋಡು, ನಿನ್ ಮುಂದೆನೇ ಎಷ್ಟು ಮಾತಾಡ್ತಾಳೆ. ನೀನಿಲ್ಲ ಅಂದ್ರೆ ಇನ್ನೆಷ್ಟು ಮಾತಾಡ್ತಾಳೆ ಅವಳು. ಇವಳೇನು ಸಾಮಾನ್ಯದವಳು ಅನ್ಕೋಬೇಡ ನೀನು. ಏನ್ ಮಾಡೋಕ್ಕಾಗುತ್ತೆ? ಬಂದ್ಬಿಟ್ಟವಳಪ್ಪ, ಇರ್ತಾಳೆ ಸ್ವಲ್ಪ ದಿನ, ಆಮೇಲೆ ಹೋಗ್ತಾಳೆ. ಇನ್ನು ಇಲ್ಲೇ ಇರ್ತಾಳೆ. ಅವಳನ್ನೇನು ಬೈಬೇಕು ಬಾಯಿಗೆ ಬಂದಂಗೆ ಇವಳು? ಅಯ್ಯೋ ಅಯ್ಯೋ, ಮುಚ್ಚಿ ಬಾಯಿಯ. ನಾನೇನು ಬೈಯಕ್ಕೆ ಹೋಗಿಲ್ಲ. ಅವರು ಇಬ್ಬರು ಸೇರ್ಕೊಂಡು ನನ್ನ ಬಾಯಿಗೆ ಬಂದಂಗೆ ಬೈದು ಹೊಡೆದ್ಬಿಟ್ಟು ಇವಾಗ ಇವಾಗ ನಾಟಕ ಆಡ್ತಿದ್ದೀರಾ. ಇವತ್ತು ಡಿಸೈಡ್ ಮಾಡಿದ್ರೆ ಸರಿ ಇವತ್ತು. ಏನೇ ಏನು ಡಿಸೈಡ್ ಮಾಡ್ಬೇಕೆ? ಇದು ನನ್ನ ಮನೆ, ನನ್ನ ಗಂಡ ಕಟ್ಟಿರೋ ಮನೆ. ಇರಕ್ಕಾದ್ರೆ ಇರು, ಇಲ್ಲ ಅಂತ ಹೋಯ್ತಾ ಇರು.
ಏನಮ್ಮ ಮಾತಾಡ್ತಿದ್ಯಾ? ಸ್ವಲ್ಪ ಸುಮ್ಮನೆ ಇರಮ್ಮ, ಯಾಕಮ್ಮ ಹಿಂಗಾಡ್ತೀರಾ?
ನೋಡು ನೋಡು, ಎರ್ತಿ ವಯಸ್ಕೊಂಡು ಹೆಂಗ್ ಮಾತಾಡ್ತೀಯ? ಎರ್ತಿಗೆ ಒಂದು ಮಾತಾಡ ಬೈತಿದ್ದೀಯ, ನಂಗೆ ಒಬ್ಳಿಗೆ ಬೈತಿದೀಯಲ್ಲ.
ಅಮ್ಮ, ನಾನೆಲ್ಲಮ್ಮ ಬೈದೆ? ಸ್ವಲ್ಪ ಸುಮ್ಮನೆ ಇರಿ.
ಏನ್ ಮಾಡಕ್ಕಾಯ್ತದೆ? ಬಂದ್ಬಿಟ್ಟವಳಪ್ಪ, ಸ್ವಲ್ಪ ದಿನ ಇರ್ತಾಳೆ, ಹೋಯ್ತಾಳೆ. ಅವಳನ್ನ ಯಾವಾಗ್ಲೂ ಅಂಗಿಸ್ಕೊಂಡು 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 ತಿರ್ಗಿದ್ರೆ ಪಾಪ ಅವಳಿಗೆ ಬೇಜಾರಾಗೋದಿಲ್ಲ? ಅವಳು ಎಲ್ಗೋಬೇಕು? ನಮ್ ಬಿಟ್ರೆ ಇನ್ಯಾರವ್ರೆ ಅವಳಿಗೆ? ಎಲ್ಲಾರ ಹೋಗಿ ಸಾಯ್ಲಿ ಬಿಡಿ, ನಮಗೇನು? ನಮ್ಗೆ ಬಂದು ಯಾಕೆ ಇಲ್ಲಿ ಹೊಟ್ಟೆ ಉರಿಸ್ಬೇಕು?
ಗೀತಾ, ಮುಚ್ಚು ಬಾಯ.
ಮುಚ್ಚಿನಿ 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 ರೀ. ಮುಚ್ಕೊಂಡು ಮುಚ್ಕೊಂಡು ಬಂದು ನನ್ನ ಈ ಪರಿಸ್ಥಿತಿ ಆಗಿರೋದು. ನೀವು ನಂಬ್ಕೊಂಡು ನಮ್ಮ ಜೀವನನೇ ಹಾಳಾಗೋಗೈತೆ ಇಲ್ಲಿ. ನೋಡು ನೋಡು, ನಿನ್ ಮುಂದೆ ಹೆಂಗ್ ಬಾಯಿ ಕಟ್ತಾಳೆ, ಹೆಂಗ್ ಮಾತಾಡ್ತಾವಳೆ ನೋಡು ಅವಳನ್ನ. ನಿನ್ಗೆ ಹದ್ದು ಬಸ್ತಲ್ಲಿ ಇಟ್ಕೊಂಡಿಲ್ಲ ನೀನು, ಬೆಟ್ಟಂಗ್ ಬಿಟ್ಬಿಟ್ಟಿದ್ಯಾ ಅವಳನ್ನ.
ಅಮ್ಮ, ಸುಮ್ಮನೆ ಇದ್ಬಿಟ್ರಮ್ಮ, ಸುಮ್ಮನೆ ಇರ್ರಮ್ಮ, ಆಯಿತು.
ನನ್ನ ಬಾಯಿ ಮುಚ್ಚೋದೇನು ಪ್ರಯೋಜನ ಇಲ್ಲ ಕಣಪ್ಪ. ನೀನು ಎರ್ತಿ ಬಾಯಿ ಮುಚ್ಚು. ಎರ್ತಿನ ಬಿಡ್ಕೊಳ್ಳೋದಲ್ಲ, ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ಬೇಕು ಅವಳನ್ನ. ಹ್ಞೂ ಹ್ಞೂ, ನನ್ನ ಎಲ್ಲಿಡ್ಬೇಕಲ್ಲಿ ಇಡಬೇಕು. ಇವ್ರ ಮನೆ ಹಾಳು ಮಾಡ್ಕೊಂತಿರ್ಬೇಕು ಇಲ್ಲಿ. ನನ್ನ ಗಂಡನಿಗೆ ನನಗೆ ನೆಮ್ಮದಿ ಇಲ್ದಂಗೆ ಕೊಡ್ಕೊಂಡು. ನೋಡು, ಇವತ್ತೇ ಒಂದು ಡಿಸೈಡ್ ಮಾಡು. ಇಲ್ಲ ಮನೇಲಿ ಇವ್ರು ಇರಬೇಕು, ಇಲ್ಲ ನಾವಿರ್ಬೇಕು. ನಡಿ ಹೋಗೋಣ, ಬೇರೆ ಮನೆ ಮಾಡ್ಕೊಂಡಿರೋ ನಡಿ. ಅವನಕ್ಕೆ ಬೇರೆ ಬರ್ತಾನೆ? 30 ವರ್ಷ ನಾನು ಕಷ್ಟಪಟ್ಟು ಎತ್ತು ಹೊತ್ತು ಸಾಕಿದ್ದೀನಿ ನಾನೇ. ಅವನ್ಯಾಕೆ ಬರ್ತಾನೆ? ಹೋಗೋದಿರ್ ನೀನೊಬ್ಳು ಹೋಗು.
ನೀನು ಯಾರು ಕಷ್ಟಪಟ್ಟು ಸಾಕಿದೇನು ಸಾಕಿಲ್ಲ, ಎಲ್ಲರೂ ಸಾಕವ್ರೇಕಂತೆ. ನೀನು ಬಾಯಿ ಮುಚ್ಕೊಂಡಿರು. ನನ್ನ ಗಂಡ ನನ್ನ ಜೊತೆ ಬಂದ್ರೆ ನಿನ್ಗೇನು ಅಂತವಳು ಮದುವೆ ಯಾಕೆ ಮಾಡಿದೆ? ನಿನ್ನ ಮಗು ನೀನೇ ಇಟ್ಕೊಂಡಿರುವ, ನನ್ನ ಜೀವನ ಯಾಕೆ ಹಾಳು ಮಾಡಿದೆ?
ನೀವಿಬ್ಬರು ಸುಮ್ಮನೆ ಇರ್ತೀರ ಆಯಿತು.
ಅಣ್ಣ ಅಣ್ಣ, ನನ್ನಿಂದ ನೀವೆಲ್ಲ ಏನಕ್ಕೆ ಜಗಳ ಆಡ್ತೀರಾ? ದಯವಿಟ್ಟು ಸುಮ್ಮನೆ ಇದ್ಬಿಡಿ, ನಾನು ಎಲ್ಲಾರು ಹೋಗಿ ಬದುಕೋತೀನಿ. ಯಾಕೆ ನೀನು ಯಾಕೆ ಹಂಗಂತಿದ್ದೀಯ? ಸುಮ್ಮನೆ ಇರು. ಯಾಕೆ ಯಾರು ಇಲ್ವಾ ನಿನಗೆ? ನಾನಿದ್ದೀನಿ, ನಾ ಸಾಯವರೆ ಸಾಕ್ತೀನಿ, ಕಷ್ಟಪಟ್ಟು ಸಾಕ್ತೀನಿ. ಅಮ್ಮ ಬೇಡ, ಸುಮ್ಮನೆ ಇರಮ್ಮ ಪ್ಲೀಸ್. ನನ್ನ ಜೊತೆ ನನ್ನ ಪಾಡಿಗೆ ನಾನು ಬಿಟ್ಬಿಡಿ, ನಾನೆಲ್ಲೋ ಬದುಕೋತೀನಿ. ಎಲ್ಲಿಗೆ ಹೋಯ್ತೀಯಾ, ಎಲ್ಲಿಗೆ ಹೋಯ್ತೀಯಾ, ಯಾರವ್ರೆ ಅಂತ ಹೋಯ್ತೀಯ? ನಂಬಿಟ್ಟು ನಿಮ್ಗೆ ಯಾರವ್ರೆ? ಇವ್ರು ಆಡ್ತಾರೆ ಅಂತ ಹೋಯ್ತೀನಿ ಅಂತಿದೆಯಲ್ಲ.
ಇಲ್ಲಮ್ಮ, ನೀನು ಎಲ್ಲೂ ಹೋಗಬೇಡ, ಇಲ್ಲೇ ಇರು. ನಿನ್ನ ಗಂಡ ಬಂದು ಕರ್ಕೊಂಡು ಹೋಗೋರ್ಗೆ ನೀನು ಇಲ್ಲೇ ಇರ್ತೀಯ ಅಷ್ಟೇ. ಯಾರೇನಾದರೂ ಅಂದರೆ ನೀನು ಇಲ್ಲೇ ಇರ್ತೀಯ, ನೀನೆಲ್ಲೂ ಹೋಗೋ ಹಾಗಿಲ್ಲ. ನಮ್ಮ ಮನೇಲಿ ಸ್ವಲ್ಪ ನೆಮ್ಮದಿಯಾಗಿರಕ್ಕೆ ಬಿಟ್ಬಿಡಿ ಪ್ಲೀಸ್.
ಈ ಬೇವಸಿ ಮುಂಡೆ ಮಗ ಬುದ್ಧಿ ಕಲ್ತ ಹೇಳ್ತೀನಿ. ಈ ಮುಂಡೆ ಮಗ ಇದೇ ನಾಟಕ ಆಡ್ಕೊ ಬಂದ ಕಡ್ತಾಕಿ ಕಟ್ಕೊಂಡಾಗಿ ನಾನು. ನಡಿಯಮ್ಮ ನೀನು ಒಳಿಕೆ, ಯಾಕೆ ಇವಳೇನೋ ಅಂತಾಳೆ ಅಂತ ಯಾಕೆ ತಲೆ ಕೆಡ್ಸ್ಕತೀಯ? ಹಂಗಲ್ಲಮ್ಮ. ಹಂಗೂ ಅಲ್ಲ ಹಿಂಗೂ ಅಲ್ಲ, ನಡಿ ಒಳಿಕೆ.